Boss show ನೋಡ್ತೀರಿ?
ಎಸ್, ನೋಡ್ತೇವೆ.
ಯಾರು ಇಷ್ಟ ಆಗ್ತಾರೆ?
ಡ್ರೋನ್ ಪ್ರತಾಪ.
ಏನಕ್ಕೆ ರೀ?
ಯಾಕಂದ್ರೆ ಒಂಥರ ಇಷ್ಟ, ಅವರು ಸುಮ್ ಸುಮ್ಮನೆ ಜಗಳಾಡೋದಿಲ್ಲ. ಸೊ ಏನಿರುತ್ತೆ ಎಷ್ಟು ಬೇಕು ಅಷ್ಟೇ ಮಾತಾಡ್ತಾರೆ. ಅದೊಂದು ಅಂದ್ರೆ ಹಾನೆಸ್ಟಿ ತುಂಬಾ ಲೈಕ್ ಆಗುತ್ತೆ.
ಸಂಗೀತ, ವಿನಯ್, ಕಾರ್ತಿಕ್ ಇವರೆಲ್ಲ ಜಗಳ ಆಡ್ಕೊಂಡು ಕಿತ್ತಾಡ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವ್ರು ಯಾವಾಗ್ಲೂ ಸೈಲೆಂಟ್ ಆಗಿರ್ತಾರಲ್ರಿ, ಏನಂತೀರ ಅದಕ್ಕೆ?
ಏನ್ ಗೊತ್ತಾ, ಇವರು ಸಂಗೀತ ವಿನಯ್ ನನಗೆ ಹೆಂಗ್ ಅನ್ಸುತ್ತಂದ್ರೆ ಯಾವುದೋ ಒಂದು ಟಾಸ್ಕ್ ಕೊಟ್ಟಾಗ ಹಾಳಾಗೋದೇ ಅವ್ರು ಮೂರ್ ದಿನದ ಮೂರ್ ಜನರಿಂದ ಅಂತ ಅನ್ಸುತ್ತೆ.
ಹಾ ಎಸ್.
ಮತ್ತೆ ಅನ್ನೆಸೆಸರಿ ಸುಮ್ಮನೆ ಮಾತಾಡ್ತಾರೆ.
ಹಾ
ಬಟ್ ಸಂಗೀತ ಸ್ವಲ್ಪ ಇಷ್ಟ, ಬಟ್ ವಿನಯ್ ಕಾರ್ತಿಕ್ ಇಷ್ಟ ಆಗಲ್ಲ.
ಯಾವಾಗ್ಲೂ ಅಳ್ತಾ ಇರ್ತಾರೆ ಅಂತ, ಅ- ಅಳೋದ್ರಿಂದನೇ ಕರಗ್ಬಿಟ್ರ ಅಂತ?
ಏ ಹಾಗೇನಿಲ್ಲ, ಯಾಕಂದ್ರೆ ಅದೊಂದು ಸ್ಟ್ರಾಟಜಿನೂ ಇರ್ಬೋದಲ್ವಾ?
ಹಾ
ನಾಟ್ ನೆಸೆಸರಿ ಪ್ರತಿಯೊಂದ್ಸಲ ಜಗಳಾಡ್ಬಿಟ್ಟೆ ಹೇಳ್ಬೇಕಂತ ಇಲ್ಲ.
ಹಾ ಡ್ರೋನ್ ಡ್ರೋನ್ ಪ್ರತಾಪ್ ಅವರು ಸಂಘ ಕಟ್ಟಿ ಸಂಗೀತ ಅವರು ಅಳಕ್ ಶುರು ಮಾಡಿದ್ದಾರೆ.
ಇಲ್ಲ, ಸಂಗೀತದಿಂದಾನೇ ಡ್ರೋನ್ ಪ್ರತಾಪ್ ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ದಂತ ಅನ್ಕೋತೀನಿ.
ಇಬ್ರು ಹೊರಗಡೆ ಹೋಗಿ ಬಂದ್ರಿ, ಏನಾದ್ರೂ ಹಿಂಟ್ ಗೊತ್ತಾಯ್ತಾ ಅಂತ? ಕಣ್ಣೀರ್ ಹಾಕಿದ್ರೆ ಕರ್ನಾಟಕ ಜನ ಮರಳಾಗ್ತಾರಂತ.
ಇಲ್ಲ, ಆ ರೀತಿ ಇಲ್ಲ. ಒಂದ್ ದಿನ ಆಗ್ಬೋದು, ಎರಡು ದಿನ, that is hundred days show.
ಹಾ, ಹಾ.
So ಆ ರೀತಿ ಹಾಕೋಕ್ಕೆಲ್ಲ ಆಗಲ್ಲ. ಟೋಟಲಿ ಡ್ರೋನ್ ಪ್ರತಾಪ್ ಇಷ್ಟ ಸರ್, ಅಷ್ಟೇ.
ವಿನಯ್ ಸಂಗೀತ ಅವರದ್ದು ಜಗಳ ನಿಲ್ಲುತ್ತಾ ನಿಲ್ಲಲ್ಲ?
ನನ್ನ ಪ್ರಕಾರ ನಿಲ್ಬಾರ್ದು, ಯಾಕಂದ್ರೆ ಇಲ್ಲ ಟಿ ಆರ್ ಪಿ ಕಡಿಮೆ ಆಗುತ್ತೆ.
ಓ,
ಸೊ ಅದಕ್ಕೆ ಚೆನ್ನಾಗಿದೆ, ಜಗಳನೂ ಇರಬೇಕು, ಎಲ್ಲ ಇರಬೇಕು,
Sudeep sir Bigg Boss ಹೇಗೆ ನಡೆಸ್ತಾರೆ?
ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಪ್ರತಿ ವಾರದ ಪಂಚಾಯತ್ ಇಷ್ಟ ಆಗುತ್ತೆ
ಹ್ಮ್ ಇಷ್ಟ ಒಂದೊಂದ್ಸಲ ಅವ್ರು ಆಕ್ಚುಲಿ ಚೆನ್ನಾಗಿ ನಡೆಸ್ತಾರೆ.
ನಿಮ್ಗೆ? ಯಾರು ಇಷ್ಟ?
ನಾನು ಸದ್ಯಕ್ಕೆ ಬಿಗ್ ಬಾಸ್ ನೋಡ್ತಾ ಇಲ್ಲ.
ಹಾ, ಓಕೆ.
ಸೊ ನನ್ನ ಆಸೆ, ನಾನು ಬಿಗ್ ಬಾಸ್ ಹೋಗ್ಬೇಕು, ನನ್ನ ಬಗ್ಗೆ ಬೇರೆಯವ್ರು ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕು,
ನೀವು ಬಿಗ್ ಬಾಸ್ ಹೋಗ್ಬೇಕನ್ನೋದು ನಿಮ್ಮ ಹಿನ್ನೆಲೆ ಹೇಳಿ, ಬಿಗ್ ಬಾಸ್ ಏನಕ್ಕೆ ಹೋಗ್ಬೇಕಂತ.
ಹೋಗ್ಬೇಕಂತ ಆಸೆ ಇದೆ. ಓಪನ್ ಆಗಿ ಹೇಳ್ಬೇಕು ಅಂದ್ರೆ ಫೇಮಸ್ ಆಗಬೇಕು, ದುಡ್ಡು ಮಾಡಬೇಕು, ಒಳ್ಳೆ ಕರಿಯರ್.
ಹಾ
ನಾನು ಆ್ಯಕ್ಚುಲಿ ಆರ್ಟಿಸ್ಟು, ಸೊ ನಾವು ಏನೋ ಒಂದು ಮಾಡ್ತಾ ಇರ್ತೀವಿ.
ಹಾ ಹಾ ಹಾ
ಎಲ್ಲರೂ ಮಾಡೋದೇ ಅದಕ್ಕೆ, ಎಲ್ಲರೂ ಸುಮ್ಮನೆ ಹೈಡ್ ಮಾಡ್ತಾರೆ.
ಯಾವ ಫಿಲಿಮ್ಗಳು ಮಾಡಿದಾರ, ಸೀರಿಯಲ್ ಸೀರಿಯಲ್ ಮಾಡಿದಾರ, ಏನ್ ಮಾಡಿದ? ಹಾ
ನಾನು ಸಮಾಜಕ್ಕೆ ಏನೋ ಒಂದು ಮಾಡ್ಬೇಕಂತ ಎಲ್ಲ ಏನೂ ಇಲ್ಲ ಸೀನು.
ಹಾ
ಎಲ್ಲರೂ ನಾನು ಓಪನ್ ಆಗಿ ಹೇಳ್ಬೇಕು ಅಂದ್ರೆ ನಾನು ದುಡ್ಡು ಮಾಡಬೇಕು, ಹೆಸರು ಮಾಡಬೇಕು, ನಾನು ಒಂದು ಸೊಸೈಟಿಯಲ್ಲಿ ಚೆನ್ನಾಗಿ ಹೆಸರು ಮಾಡಿ ಏನೋ ಒಂದು ಮಾಡ್ಬೇಕು ಅನ್ನೋದು ಇರುತ್ತೆ.
ನಿಮ್ಮನ್ನ ಬಿಗ್ ಬಾಸ್ ಯಾಕೆ ಕಳಿಸ್ಬೇಕಂತ?
ಬಿಗ್ ಬಾಸ್ಗೆ ಯಾಕೆ ಕಳಿಸ್ಬೇಕು ಅಂದ್ರೆ, ಆ ಬಿಗ್ ಬಾಸ್ ನಾನು ಕಳ್ಸಿದ್ರೆ ನಾನು ಅಲ್ಲಿ ಪ್ರೂವ್ ಮಾಡ್ತೀನಿ.
ಹಾ.
ಸುಮ್ಮನೆ ಇವಾಗ ನಾನು ಏನೋ ಒಂದು ಹೇಳ್ತೀನಿ, ಅದು ಸರಿ ಬರಲ್ಲ. ನೋಡೋಣ ಅದೇನಾಗುತ್ತೆ.
ನಿಮ್ಮ ಹಿನ್ನೆಲೆ ಏನ್? ಆರ್ಟಿಸ್ಟ್ ಅಂದ್ರೆ ಸೀರಿಯಲ್, ಫಿಲಿಮ್?
ಆರ್ಟಿಸ್ಟ್ ಆರ್ಟಿಸ್ಟ್ ನಾನು. ಇವ್ ನಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ಕಾಮಿಡಿ ಸ್ಕಿಟ್ಗಳೆಲ್ಲ ಮಾಡ್ತಾ ಇರ್ತೀನಿ.
Yes
so ಕೆಲವೊಂದು ಸಿನಿಮಾದಲ್ಲಿ ಮಾಡಿದ್ದೀನಿ.
ಎಸ್
ಪ್ರಯತ್ನ ನಡೀತಾ ಇದೆ, ಜೀವ ಇರೋ ತನಕ ಪ್ರಯತ್ನ ನಡೀತಾ ಇರುತ್ತೆ. ಹೇಳೋಕ್ಕಾಗಲ್ಲ, ನಾನು ಫ್ಯೂಚರಲ್ಲಿ ಬಿಗ್ ಬಾಸ್ಗೆ ಹೋದ್ರೂ ಹೋಗ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ಒಂದ್ಸತಿ ಟ್ರೈ ಮಾಡಿದೆ, ಒಂದು ರೌಂಡ್ ಇಂಟರ್ವ್ಯೂ ಹೋಗಿ ಬಂದಿದ್ದೀನಿ.
ಎಸ್ ಎಸ್ ಹೋ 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 ಹೋ
ಸೊ ನೋಡೋಣ, ಹಣೆ ಬರ ಇದ್ರೆ ಹೋಗ್ತೀನಿ, ಹಣೆ ಬರದಲ್ಲಿ ಇಲ್ಲ ಅಂದ್ರೆ ನೋ ಇಶ್ಯೂ.
ಯಾವ ಫಿಲಿಮ್ ಮಾಡಿದ್ರಿ ಸರ್? ಯಾರ ಜೊತೆಗೆ ಮಾಡಿದ್ರಿ?
ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದೀನಿ. ಆಮೇಲೆ ರಿಷಬ್ ಶೆಟ್ಟಿ ಜೊತೆ ಒಂದು ಮಾಡಿದ್ದೀನಿ.
ಇಲ್ಲ, ನೀವು ಇಂಟರ್ವ್ಯೂಗೆ ಹೋಗಿದ್ದೀರಂದ್ರೆ ಅಲ್ಲಿ ಏನಿಂದ ನೀವು ರಿಜೆಕ್ಟ್ ಆದ್ರಿ ಅಂತ ಏನು ಒಂದು ಕಾರಣ?
ರಿಜೆಕ್ಟ್ ಯಾಕೆ, ನಾನು ಯಾಕೆ ರಿಜೆಕ್ಟ್ ಆದೆ ಅಂತ ಅವ್ರು ನಮ್ಮ ಹತ್ರ ಹೇಳಲ್ಲ.
ಹೇಳಲ್ಲ.
ಫಸ್ಟ್ ರೌಂಡ್ ಸೆಲೆಕ್ಟ್ ಆದೆ, second third second third round ಇರುತ್ತೆ, ಸೆಕೆಂಡ್ ಥರ್ಡ್ಗೆ ಅವ್ರು ಕರೀಲಿಲ್ಲ ಅಷ್ಟೇ.
ಹಾ, ಹಾ, ಹಾ.
ಸೊ ಅದೇನು ನನ್ನಲ್ಲಿ ಏನು ನೆಗೆಟಿವ್ ನೋಡಿದ್ರೆ ನಂಗೆ ಗೊತ್ತಿಲ್ಲ.
ಇಲ್ಲ, ಡೈರೆಕ್ಟ್ ಆಗಿ ನಿಮ್ಗೆ ಕಾಲ್ ಬಂದಿತ್ತಾ ಬಿಗ್ ಬಾಸ್ ಕಡೆಯಿಂದನೇ?
ಕಾಲ್ ಬಂದಿತ್ತು, ಕಾಲ್ ಬಂದಿತ್ತು. ಹಾಂ ಹಾಂ ಕಾಲ್ ಬಂದಿತ್ತು.
ಹೋ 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 ಓಕೆ ಓಕೆ ನಿಮ್ಮ ಹೆಸರು?
ಅಶೋಕ್ ಅಂತ, ಅಶೋಕ್ ಅಂತ ಇರೋದು ಬೆಂಗಳೂರಲ್ಲಿ, ಬೆಲ್ಗಮ್ ಹುಡುಗ, ಬೆಳಗಾವಿ ಹುಡುಗ.
ನಿಮ್ಮ ಹೆಸರು? ಹಾಂ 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 ನಿಮ್ಮ ಹೆಸರು?
ಅಶ್ವಿನಿ ಅಂತ.
Thank you, all the best, ಒಳ್ಳೇದಾಗಲಿ. next Season ನೀವು ಇರಿ, ನೋಡೋಣ.
Thank you.
ಓಕೆ,
ನಿಮ್ಮ ಚಾನೆಲ್ಗೂ ಒಳ್ಳೇದಾಗಲಿ. ಸೊ ಆಲ್ the best ನಿಮ್ಮ ಚಾನೆಲ್ ನನ್ನ ಕಡೆಯಿಂದ.
thank you, thank you, thank you, thank you, thank you.
Welcome.
ನೋಡ್ತೀರಾ?
ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ನಂಗೆ ಕಾರ್ತಿಕ್ ಇಷ್ಟ ಸರ್.
ಏನಕ್ಕೆ ರೀ?
ಕಾರ್ತಿಕ್ ಅಂದ್ರೆ ಸೂಪರ್. ಕಾರ್ತಿಕ ವಿನ್ ಆಗ್ತಾನೆ.
ಹಾಂ, thank you.
Best act ಮಾಡ್ತಾರೆ, ಮಸ್ತ್.
ಹಾಂ, ಪ್ರತಿ ವಾರದ ಪಂಚಾಯತಿ ಹೇಗಿರುತ್ತೆ ಅವ್ರದ್ದು?
Sudeep ಅಂದ್ರೆ ಭಾಳ ಇಷ್ಟ ನಮಗೆ. ಸೂಪರ್ ಆಗಿರುತ್ತೆ sir.
Okay, thank you.